ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತ ಪಾಕಿಸ್ತಾನದ ನಡುವೆ ಯುದ್ಧದ ಭೀತಿ, 2025ರ ಭವಿಷ್ಯ ನಿಜವಾಗುತ್ತಾ? 36 ಗಂಟೆಗಳಲ್ಲಿ ಪಾಕಿಸ್ತಾನ ಛಿದ್ರವಾಗುತ್ತೆ, ಭಾರತ ವಶಪಡಿಸಿಕೊಳ್ಳುತ್ತೆ. ಪಂಢರಾಪುರ ಜ್ಯೋತಿಷಿ ಸ್ಫೋಟಕ ಭವಿಷ್ಯ. ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವು ಬಾಬಾ ವಾಂಗ ಮತ್ತು ಪಂಢರಾಪುರದ ವಿಷ್ಣು ಅವತಾರ ವಿಠ್ಠಲನನ್ನ ನಂಬೋರಾಗಿದ್ರೆ ಈ ಕೂಡಲೇ ಕಮೆಂಟ್ ಮೂಲಕ ತಿಳಿಸಿ. ಶ್ರೀಕೃಷ್ಣ ಮತ್ತು ವಿಷ್ಣುವಿನ ಭಕ್ತರಾಗಿದ್ರೆ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಛಾಯೆ ಆವರಿಸಿದೆ. ಈಗಾಗಲೇ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ಶ್ರೀಗಳು ಉತ್ತರ ಭಾಗದಲ್ಲಿ ಅಶಾಂತಿ ಹೆಚ್ಚಾಗಲಿದೆ ಎನ್ನುವ ಭವಿಷ್ಯವನ್ನ ನುಡಿದಿದ್ದಾರೆ. ಬಲ್ಗೇರಿಯಾದ ಮಹಿಳೆ ಬಾಬಾ ವಾಂಗಾ ಕೂಡ 2025ರಲ್ಲಿ ವಿಶ್ವದಲ್ಲಿ ಆರ್ಥಿಕ ಸಮಸ್ಯೆ, ದೇಶ ದೇಶಗಳ ನಡುವೆ ವೈಮನಸ್ಸು ಹೆಚ್ಚಾಗಲಿದೆ ಅಂತ ಹೇಳಿದ್ದಾರೆ. ಪಹಲ್ಗಾಮ್ ದಾಳಿ ಆದಾಗಿನಿಂದಲೂ ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಯುದ್ಧ ಸಂಭವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಮಧ್ಯೆ ಇದೀಗ ಜ್ಯೋತಿಷಿಯೊಬ್ಬರು ಇನ್ನು 36 ಗಂಟೆಗಳಲ್ಲಿ ಪಾಕಿಸ್ತಾನ ಏನು ಬೇಕಾದ್ರಾಗಬಹುದು, ಛಿದ್ರವಾಗತ್ತೆ ಅಂತ ಸ್ಫೋಟಕ ಭವಿಷ್ಯವಾಣಿಯನ್ನ ನುಡಿಯಲಾಗಿದೆ. ಹೌದು, ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭೀಕರ ದಾಳಿಯಲ್ಲಿ ಭಯೋತ್ಪಾದಕರು 26 ಗಂಟೆಯಲ್ಲಿ ಭಾರತೀಯ ಪ್ರವಾಸಿಗರನ್ನ ಕೊಂದು ಹಾಕಿದ್ರು. 26 ಭಾರತೀಯ ಪ್ರವಾಸಿಗರನ್ನ ಕೊಂದು ಹಾಕಿದ್ರು. ಈ ಘಟನೆ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಬಂಧಗಳು ತುಂಬಾ ಹದಗೆಟ್ಟು ಹೋಗಿವೆ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ ಭಯೋತ್ಪಾದಕರಿಗೆ ಸಹಾಯ ಮಾಡ್ತಾ ಇರುವ ಪಾಕಿಸ್ತಾನಕ್ಕೆ ಪಾಠ ಕಲಿಸಬೇಕು ಅಂತ ಭಾರತ ಹಲವಾರು ಕ್ರಮಗಳನ್ನು ಕೈಗೊಂಡಿದೆ. ತನ್ನ ಸಶಸ್ತ್ರ ಬಲವನ್ನ ಹೆಚ್ಚಿಸಿಕೊಂಡಿದೆ. ಈ ಮಧ್ಯೆ ಜ್ಯೋತಿಷಿಯೊಬ್ಬರು ಯುದ್ಧ ಸಂಭವಿಸುತ್ತೆ, ಪಾಕಿಸ್ತಾನ ನಾಶವಾಗತ್ತೆ ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಪಾಕಿಸ್ತಾನ ವಿರುದ್ಧ ಭಾರತ ಕಠಿಣ ಕ್ರಮಗಳನ್ನು ಕೈಗೊಂಡಿದ್ದು ಪಾಕಿಸ್ತಾನಿ ನಾಗರಿಕರನ್ನ ಭಾರತದಿಂದ ಹೊರಹಾಕಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆಯುತ್ತೋ ಇಲ್ವೋ, ಪಾಕಿಸ್ತಾನಕ್ಕೆ ಭಾರತ ಹೇಗೆ ಬುದ್ಧಿ ಕಲಿಸುತ್ತೆ, ಭಯೋತ್ಪಾದನೆಯನ್ನ ಹೇಗೆ ಸದೆಬಡಿಯುತ್ತೆ, ಇಂತಹ ಚರ್ಚೆಗಳು ಪ್ರಪಂಚದಾದ್ಯಂತ ನಡೀತಾ ಇದ್ದಾವೆ. ಆದರೆ ಈಗ ಜ್ಯೋತಿಷಿಗಳು ಕೂಡ ಈ ಭಾರತ ಮತ್ತು ಪಾಕಿಸ್ತಾನದ ಪರಿಸ್ಥಿತಿಯ ಬಗ್ಗೆ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಮುಂದಿನ 36 ಗಂಟೆಗಳಲ್ಲಿ LOCಯಲ್ಲಿ ಏನೋ ದೊಡ್ಡದೊಂದು ಪ್ರಾರಂಭವಾಗಲಿದೆ. ಪಾಕಿಸ್ತಾನದೊಂದಿಗೆ ಯುದ್ಧ ನಡೆದರೆ ಅವರ ಪ್ರದೇಶದ ಹೆಚ್ಚಿನ ಭಾಗವನ್ನ ನಾವು ವಶಪಡಿಸಿಕೊಳ್ಳುತ್ತೇವೆ, ಅಂದ್ರೆ ಭಾರತದ ವಶವಾಗತ್ತೆ ಅಂತ ಜ್ಯೋತಿಷಿ ಅತುಲ್ ಶಾಸ್ತ್ರಿ ಭಾಗ್ರೆ ಯುದ್ಧದ ಬಗ್ಗೆ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ.
ಅಲ್ಲದೆ ಪಾಕಿಸ್ತಾನ ಛಿದ್ರವಾಗತ್ತೆ, ಭಾರತಕ್ಕೆ ಜಯ ಸಿಗತ್ತೆ ಅಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನತೆ ಹೆಚ್ಚಾಗಿದೆ. ಇಡೀ ಜಗತ್ತು ಭಾರತದ ಪಾತ್ರದ ಮೇಲೆ ಕೇಂದ್ರೀಕೃತವಾಗಿದೆ. ಭಾರತ ಮೂರು ಪಡೆಗಳೊಂದಿಗೆ ತಾಲೀಮು ನಡೆಸ್ತಾಗಿದೆ. ತನ್ನ ಸಶಸ್ತ್ರ ಬಲವನ್ನ ಹೆಚ್ಚಿಸಿಕೊಂಡು ಯುದ್ಧಕ್ಕೆ ತನ್ನದೇ ಆದ ಸಿದ್ಧತೆಗಳನ್ನು ಮಾಡಿಕೊಳ್ತಾಗಿದೆ. ಮತ್ತೊಂದು ಕಡೆ ಜ್ಯೋತಿಷಿಗಳು ಭವಿಷ್ಯವಾಣಿಯನ್ನು ನುಡಿತಾಗಿದ್ದಾರೆ. ಭಾರತದ ಗ್ರಹಸ್ಥಿತಿ ಉನ್ನತವಾಗಿದೆ, ಜಯ ಭಾರತದ್ದೇ. ಮುಂದಿನ ಕೆಲವು ಗಂಟೆಗಳಲ್ಲಿ ಪ್ರಮುಖ ಬೆಳವಣಿಗೆ ಸಾಧ್ಯತೆ ಇದೆ ಮತ್ತು ದೇಶೀಯ ಮಾನದಂಡಗಳ ಪ್ರಕಾರ ಪಾಕಿಸ್ತಾನವು ಪ್ರಮುಖ ನಷ್ಟಗಳನ್ನು ಅನುಭವಿಸಬಹುದು ಅಂತ ಜ್ಯೋತಿಷಾಸ್ತ್ರಗಳು ಹೇಳುತ್ತಿದ್ದಾರೆ. ಭಾರತದ ರಾಶಿಚಕ್ರ ಚಿಹ್ನೆ ಮಕರ. ಮಕರ ರಾಶಿಯವರಿಗೆ ಗ್ರಹ ಸ್ಥಾನಗಳು ಅನುಕೂಲಕರ ಮತ್ತು ಸವಾಲಿನದ್ದಾಗಿದೆ. ಭಾರತ ಮತ್ತು ಪಾಕಿಸ್ತಾನದ ವಿಷಯಕ್ಕೆ ಬಂದರೆ ಭಾರತದ ಗ್ರಹಸ್ಥಿತಿ ಉನ್ನತವಾಗಿದೆ. ಏನೇ ಇರಲಿ, ಭಾರತವೇ ಮೇಲುಗೈ ಸಾಧಿಸಲಿದೆ. ಮೇ ತಿಂಗಳಲ್ಲಿ ಮೂರು ಗ್ರಹಗಳು ಬದಲಾಗುತ್ತವೆ. ಶನಿ ಮಹಾರಾಜ ಕಳೆದ ತಿಂಗಳು ಬದಲಾಗಿದ್ದಾನೆ ಮತ್ತು ನಾಲ್ಕು ಗ್ರಹಗಳ ಚಲನೆಯಿಂದಾಗಿ ಭಾರತ ಮತ್ತು ಪಾಕಿಸ್ತಾನದಲ್ಲಿ ದೊಡ್ಡ ಏರಿಳಿತವಾಗುವ ಸಾಧ್ಯತೆಯಿದೆ. ಕಳೆದ ತಿಂಗಳು ಶನಿದೇವನ ಸಂಚಾರದಿಂದಾಗಿ ಭಾರತ ಮತ್ತು ಪಾಕಿಸ್ತಾನದಲ್ಲಿ ಭಾರೀ ಕುತೂಹಲ ಉಂಟಾಗುವ ಸಾಧ್ಯತೆಯಿದೆ ಅಂತ ನನಗೆ ಖಚಿತವಾಗಿ ಗೊತ್ತಿತ್ತು. ಅದರಲ್ಲಿ ಅತಿದೊಡ್ಡ ನಷ್ಟ ಪಾಕಿಸ್ತಾನಕ್ಕೆ ಆಗತ್ತೆ. ಪಾಕಿಸ್ತಾನದಲ್ಲಿ ಆರ್ಥಿಕ ಸಂಕಷ್ಟ ಮತ್ತು ಜೀವಹಾನಿ ಸಂಭವಿಸುತ್ತದೆ. ಆದರೆ ಅವರ ಕೆಲವು ಪ್ರದೇಶಗಳು ಭಾರತಕ್ಕೆ ಬರುವ ಸಾಧ್ಯತೆಯಿದೆ. ಮುಂದಿನ 36 ಗಂಟೆಗಳಲ್ಲಿ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುವುದು ಮತ್ತು ಎಲ್ಒಸಿಯಿಂದ ದೊಡ್ಡ ಯುದ್ಧ ಪ್ರಾರಂಭವಾಗಲಿದೆ ಅಂತ ಜ್ಯೋತಿಷಿ ಅತುಲ್ ಶಾಸ್ತ್ರಿ ಭಾಗ್ರೆ ಗುರೂಜಿ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಇನ್ನು ಜಾತಕ ಭವಿಷ್ಯವನ್ನ ನಂಬುವವರು ಬಲ್ಗೇರಿಯಾದ ಬಾಬಾ ವಾಂಗಾ ಅವರ ಭವಿಷ್ಯವನ್ನು ಕೂಡ ಮತ್ತು ಅವರ ಹೆಸರನ್ನು ಕೂಡ ನೆನಪಿಟ್ಟುಕೊಂಡಿರ್ತಾರೆ. ಈಗಾಗಲೇ ಜಗತ್ತಿನ ಹಲವಾರು ಭವಿಷ್ಯಗಳನ್ನು ಕರಾರುವಕ್ಕಾಗಿ ಹಿಂದಿಗೆ ಹೇಳಿರುವ ಬಾಬಾ ವಾಂಗಾ 9/11 ಉಗ್ರರ ದಾಳಿ ಮತ್ತು ಕೋವಿಡ್ ಸಾಂಕ್ರಾಮಿಕ ರೋಗದ ಬಗ್ಗೆ ತಮ್ಮದೇ ಧಾಟಿಯಲ್ಲಿ ಭವಿಷ್ಯವನ್ನ ನುಡಿದಿದ್ರು. ಹಾಲಿ ವರ್ಷದಲ್ಲಿ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳಲ್ಲಿ ದೊಡ್ಡ ಯುದ್ಧವಾಗತ್ತೆ ಮತ್ತು ಇದು ಸಂಕಷ್ಟ ಜನರ ಸಾವಿಗೆ ಕಾರಣವಾಗತ್ತೆ ಅಂತ ಬಾಬಾ ವಾಂಗಾ ಈಗಾಗಲೇ ಹೇಳಿದ್ದಾರೆ. ವಿಶ್ವದೆಲ್ಲೆಡೆ ಆರ್ಥಿಕ ಸಮಸ್ಯೆ ಮತ್ತು ಭೂಕಂಪ ಸಂಭವಿಸುವ ಎಚ್ಚರಿಕೆಯನ್ನು ಕೂಡ ಬಾಬಾ ವಾಂಗಾ ನೀಡಿದ್ರು. ಕೋಡಿಮಠದ ಡಾಕ್ಟರ್ ಶಿವಾನಂದ ಗುರುಗಳು ಕೂಡ ಇದೇ ಧಾಟಿಯಲ್ಲಿ ಭವಿಷ್ಯವಾಣಿಯನ್ನ ನುಡಿದಿದ್ರು. 2025ರಲ್ಲಿ ವಿಶ್ವವು ಹಲವಾರು ಸಮಸ್ಯೆಗಳಿಗೆ ಸಾಕ್ಷಿಯಾಗಬೇಕಾಗತ್ತೆ. ಆರ್ಥಿಕ ಸಮಸ್ಯೆ, ಯುದ್ಧ ಮತ್ತು ಭೂಕಂಪದ ಭೀತಿಯನ್ನ ಜಗತ್ತು ಎದುರಿಸಬಹುದು ಅಂತ ಬಾಬಾ ವಾಂಗಾ ಹೇಳಿದ್ದಾರೆ. ದೇಶ ದೇಶಗಳ ನಡುವೆ ವೈಮನಸ್ಸು ಹೆಚ್ಚಾಗಲಿದೆ ಅಂತ ಹೇಳಿದ್ದಾರೆ. ಆದರೆ ಇಂತಹದ್ದೇ ದೇಶಗಳ ನಡುವೆ ಸಮಸ್ಯೆ ಉದ್ವಿಗ್ನತೆಯನ್ನ ತಾಳತೆ ಅಂತ ಒತ್ತು ನೀಡಿ ಬಾಬಾ ವಾಂಗಾ ಹೇಳಿದ್ದ ಭವಿಷ್ಯದಲ್ಲಿ ಹೇಳಿರಲಿಲ್ಲ. ಬಾಬಾ ವಾಂಗಾ ನುಡಿದಿದ್ದ. ಆದರೆ ಆ ಭವಿಷ್ಯ ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೀತಾ ಇರುವ ಯುದ್ಧದ ಕಾರ್ಮೋಡದಿಂದಾಗಿ ಬಾಬಾ ವಾಂಗಾ ಅವರ ಭವಿಷ್ಯ ನಿಜವಾಗ್ತಾಗಿದೆ. ಹಾಗಾದರೆ ಬಾಬಾ ವಾಂಗಾ ಕೆಲವೊಂದಿಷ್ಟು ಭವಿಷ್ಯವಾಣಿಗಳನ್ನು ನುಡಿದಿದ್ದಾರೆ. ಆ ಭವಿಷ್ಯವಾಣಿಗಳು ಏನು ಅಂತ ಹೇಳ್ತಾ ಹೋಗ್ತೀವಿ ನೋಡಿ.
2025ರಲ್ಲಿ ಆರ್ಥಿಕ ಬಿಕ್ಕಟ್ಟು, ಭೂಕಂಪ ಸಂಭವಿಸುತ್ತೆ ಅಂತ ಬಾಬಾ ವಾಂಗ ಹೇಳಿದ್ದಾರೆ. ಜೊತೆಗೆ ಯುದ್ಧದ ಭೀತಿ, ದೇಶ ದೇಶಗಳ ನಡುವೆ ವೈಮನಸ್ಸು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಬಾಬಾ ವಾಂಗ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. 2028ರಲ್ಲಿ ಶುಕ್ರ ಗ್ರಹದಲ್ಲಿ ಮನುಷ್ಯನ ಪ್ರವೇಶ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇನ್ನು 2033ರಲ್ಲಿ ವಿಶ್ವದ ವಿವಿಧೆಡೆ ಮಂಜುಗಡ್ಡೆ ಕರಗಿ ಸಮುದ್ರದ ನೀರಿನ ಮಟ್ಟ ಏರಿಕೆಯಾಗತ್ತೆ, ದೇಶಗಳು ಮುಳುಗುವ ಭೀತಿಯನ್ನ ಎದುರಿಸುತ್ತವೆ. ಈ ಒಂದು ಪ್ರಕ್ರಿಯೆ 2033ರಲ್ಲಿ ಆಗತ್ತೆ ಅಂತ ಬಾಬಾ ವಾಂಗ ತಮ್ಮ ಭವಿಷ್ಯವಾಣಿಯಲ್ಲಿ ಬರೆದಿಟ್ಟಿದ್ದಾರೆ. ಇನ್ನು 2076ರಲ್ಲಿ ವಿಶ್ವಾದ್ಯಂತ ಪ್ರಬಲಗೊಳ್ಳಲಿರುವ ಕಮ್ಯುನಿಸ್ಟ್ ಪ್ರಭಾವ ಜಾಸ್ತಿಯಾಗತ್ತೆ. ಇಡೀ ವಿಶ್ವದ ಅಂದರೆ ಯುರೋಪಿಯನ್ ಒಕ್ಕೂಟ ಕಮ್ಯುನಿಸ್ಟ್ಗಳ ಪಾರ್ಟಿ ಸೇರ್ಬಿಡತ್ತೆ, ಮುಸ್ಲಿಂ ರಾಷ್ಟ್ರವಾಗತ್ತೆ ಅಂತ ಬಾಬಾ ವಾಂಗ ಹೇಳಿದ್ದಾರೆ. ಇನ್ನು 2170ರ ವೇಳೆಗೆ ಜಗತ್ತಲ್ಲಿ ಭೀಕರ ಕ್ಷಾಮ ಎದುರಾಗಿ ದೊಡ್ಡ ಪ್ರಳಯವೇ ಆಗತ್ತೆ ಅಂತ ಹೇಳಿದ್ದಾರೆ. ಇನ್ನು 5079ರಲ್ಲಿ ಜಗತ್ತಿನಲ್ಲಿ ಪ್ರಳಯ ಉಂಟಾಗಿ ಜಗತ್ತಿನ ಅಂತ್ಯವಾಗತ್ತೆ ಅಂತ ಬಾಬಾ ವಾಂಗ ತಮ್ಮ ಭವಿಷ್ಯವಾಣಿಯಲ್ಲಿ ಬರೆದಿಟ್ಟಿದ್ದಾರೆ. ಇನ್ನು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆ ಹೆಚ್ಚುತ್ತಾ ಇರುವ ಹಿನ್ನೆಲೆಯಲ್ಲಿ ಹಲವರಲ್ಲಿ ಈಗಾಗಲೇ ಭಾರೀ ಆತಂಕ ಮೂಡಿದೆ. ಇದೆಲ್ಲದರ ಮಧ್ಯೆ ಕಳೆದ ಕೆಲವು ದಿನಗಳಿಂದ ಬಾಬಾ ವಾಂಗ ಅವರ ಭವಿಷ್ಯವಾಣಿಗಳು ಮುನ್ನೆಲೆಗೆ ಬಂದಿದ್ದು ವ್ಯಾಪಕ ಚರ್ಚೆಗೆ ಗ್ರಾಸವಾಗ್ತಾಗಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಸಂಭವಿಸುವ ಬಗ್ಗೆ ಬಾಬಾ ವಾಂಗ ಬಹಳ ವರ್ಷಗಳ ಹಿಂದೆಯೇ ಎಚ್ಚರಿಕೆಯನ್ನ ನೀಡಿದ್ರು ಮತ್ತು ಭವಿಷ್ಯವಾಣಿಯನ್ನ ನುಡಿದಿದ್ರು ಅಂತ ಕೆಲವೊಂದಿಷ್ಟು ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಅಸಲಿಗೆ ಬಾಬಾ ವಾಂಗ ಯುದ್ಧದ ಬಗ್ಗೆ ಹೇಳಿದ್ದೇನು, ಇದು ನಿಜವೇ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಎರಡು ರಾಷ್ಟ್ರಗಳ ನಡುವೆ ಯಾವುದೇ ಯುದ್ಧ ಸಂಭವಿಸುವುದಿಲ್ಲ ಅಂತ ಬಾಬಾ ವಾಂಗ ನುಡಿದಿರುವುದಾಗಿ ವರದಿಗಳು ಉಲ್ಲೇಖಿಸಿವೆ. ಅಸಲಿಗೆ ಬಾಬಾ ವಾಂಗ ನುಡಿದ ಭವಿಷ್ಯವಾಣಿಗಳು ಪ್ರಸ್ತುತ ನಡೀತಾ ಇರುವ ಉಕ್ರೇನ್ ಮತ್ತು ರಷ್ಯಾ ಯುದ್ಧಕ್ಕೆ ಸಾಕ್ಷಿಯಾಗಿದೆ. ಇದರ ಜೊತೆಗೆ ಸಿರಿಯಾ ಅಧ್ಯಕ್ಷ ಪಲಾಮನ್ ಮಾಡಿದಂತಹ ಸಂಗತಿಗಳು ಬಾಬಾ ವಾಂಗ ನುಡಿದ ಭವಿಷ್ಯವಾಣಿಗಳಿಗೆ ತೀರಾ ಹತ್ತಿರದಲ್ಲಿದೆ. ಬಾಬಾ ವಾಂಗ ಅವರ ಭವಿಷ್ಯವಾಣಿಗಳು ಸದ್ಯ ಜಾಗತಿಕ ಮಟ್ಟದಲ್ಲಿ ಅತಿ ಹೆಚ್ಚಾಗಿ ಕಳವಳ ವ್ಯಕ್ತಪಡಿಸುವಂತಹ ಸಾಧ್ಯತೆ ಇದೆ. ಜೊತೆಗೆ ಬಾಬಾ ವಾಂಗ ಎರಡು ರಾಷ್ಟ್ರಗಳ ನಡುವೆ ಭೀಕರ ಯುದ್ಧ ಸಂಭವಿಸುತ್ತೆ ಅಂತ ಹೇಳಿದ್ರು. ಈಗ ಆ ಒಂದು ಭವಿಷ್ಯವಾಣಿಯೂ ಕೂಡ ನಿಜವಾಗಿದೆ. ನಿಮಗೇನನ್ಸುತ್ತೆ ಈ ಭವಿಷ್ಯವಾಣಿಗಳ ಬಗ್ಗೆ? ಕಮೆಂಟ್ ಮೂಲಕ ತಿಳಿಸಿ. ವಿಶ್ವದೆಲ್ಲೆಡೆ ಆರ್ಥಿಕ ಸಮಸ್ಯೆ ಮತ್ತು ಭೂಕಂಪ ಸಂಭವಿಸುವ ಎಚ್ಚರಿಕೆಯನ್ನು ಕೂಡ ಬಾಬಾ ವಾಂಗ ನೀಡಿದ್ರು. ಕೋಡಿಮಠದ ಡಾಕ್ಟರ್ ಶಿವಾನಂದ ಗುರುಗಳು ಕೂಡ ಇದೇ ಧಾಟಿಯಲ್ಲಿ ಭವಿಷ್ಯವಾಣಿಯನ್ನ ನುಡಿದಿದ್ರು. 2025ರಲ್ಲಿ ವಿಶ್ವವು ಹಲವಾರು ಸಮಸ್ಯೆಗಳಿಗೆ ಸಾಕ್ಷಿಯಾಗಬೇಕಾಗತ್ತೆ. ಆರ್ಥಿಕ ಸಮಸ್ಯೆ, ಯುದ್ಧ ಮತ್ತು ಭೂಕಂಪದ ಭೀತಿಯನ್ನ ಜಗತ್ತು ಎದುರಿಸಬಹುದು ಅಂತ ಬಾಬಾ ವಾಂಗ ಹೇಳಿದ್ದಾರೆ. ದೇಶ ದೇಶಗಳ ನಡುವೆ ವೈಮನಸ್ಸು ಹೆಚ್ಚಾಗಲಿದೆ ಅಂತ ಹೇಳಿದ್ದಾರೆ. ಆದರೆ ಇಂತಹದ್ದೇ ದೇಶಗಳ ನಡುವೆ ಸಮಸ್ಯೆ ಉದ್ವಿಗ್ನತೆಯನ್ನ ತಾಳತೆ ಅಂತ ಒತ್ತು ನೀಡಿ ಬಾಬಾ ವಾಂಗ ಹೇಳಿದ್ದ ಭವಿಷ್ಯದಲ್ಲಿ ಹೇಳಿರಲಿಲ್ಲ. ಬಾಬಾ ವಾಂಗ ನುಡಿದಿದ್ದ. ಆದರೆ ಆ ಭವಿಷ್ಯ ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೀತಾ ಇರುವ ಯುದ್ಧದ ಕಾರ್ಮೋಡದಿಂದಾಗಿ ಬಾಬಾ ವಾಂಗ ಅವರ ಭವಿಷ್ಯ ನಿಜವಾಗ್ತಾಗಿದೆ. ಹಾಗಾದರೆ ಬಾಬಾ ವಾಂಗ ಕೆಲವೊಂದಿಷ್ಟು ಭವಿಷ್ಯವಾಣಿಗಳನ್ನು ನುಡಿದಿದ್ದಾರೆ. ಆ ಭವಿಷ್ಯವಾಣಿಗಳು ಏನು ಅಂತ ಹೇಳ್ತಾ ಹೋಗ್ತೀವಿ ನೋಡಿ.
2025ರಲ್ಲಿ ಆರ್ಥಿಕ ಬಿಕ್ಕಟ್ಟು, ಭೂಕಂಪ ಸಂಭವಿಸುತ್ತೆ ಅಂತ ಬಾಬಾ ವಾಂಗ ಹೇಳಿದ್ದಾರೆ. ಜೊತೆಗೆ ಯುದ್ಧದ ಭೀತಿ, ದೇಶ ದೇಶಗಳ ನಡುವೆ ವೈಮನಸ್ಸು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಬಾಬಾ ವಾಂಗ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. 2028ರಲ್ಲಿ ಶುಕ್ರ ಗ್ರಹದಲ್ಲಿ ಮನುಷ್ಯನ ಪ್ರವೇಶ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇನ್ನು 2033ರಲ್ಲಿ ವಿಶ್ವದ ವಿವಿಧೆಡೆ ಮಂಜುಗಡ್ಡೆ ಕರಗಿ ಸಮುದ್ರದ ನೀರಿನ ಮಟ್ಟ ಏರಿಕೆಯಾಗತ್ತೆ, ದೇಶಗಳು ಮುಳುಗುವ ಭೀತಿಯನ್ನ ಎದುರಿಸುತ್ತವೆ. ಈ ಒಂದು ಪ್ರಕ್ರಿಯೆ 2033ರಲ್ಲಿ ಆಗತ್ತೆ ಅಂತ ಬಾಬಾ ವಾಂಗ ತಮ್ಮ ಭವಿಷ್ಯವಾಣಿಯಲ್ಲಿ ಬರೆದಿಟ್ಟಿದ್ದಾರೆ. ಇನ್ನು 2076ರಲ್ಲಿ ವಿಶ್ವಾದ್ಯಂತ ಪ್ರಬಲಗೊಳ್ಳಲಿರುವ ಕಮ್ಯುನಿಸ್ಟ್ ಪ್ರಭಾವ ಜಾಸ್ತಿಯಾಗತ್ತೆ. ಇಡೀ ವಿಶ್ವದ ಅಂದರೆ ಯುರೋಪಿಯನ್ ಒಕ್ಕೂಟ ಕಮ್ಯುನಿಸ್ಟ್ಗಳ ಪಾರ್ಟಿ ಸೇರ್ಬಿಡತ್ತೆ, ಮುಸ್ಲಿಂ ರಾಷ್ಟ್ರವಾಗತ್ತೆ ಅಂತ ಬಾಬಾ ವಾಂಗ ಹೇಳಿದ್ದಾರೆ. ಇನ್ನು 2170ರ ವೇಳೆಗೆ ಜಗತ್ತಲ್ಲಿ ಭೀಕರ ಕ್ಷಾಮ ಎದುರಾಗಿ ದೊಡ್ಡ ಪ್ರಳಯವೇ ಆಗತ್ತೆ ಅಂತ ಹೇಳಿದ್ದಾರೆ. ಇನ್ನು 5079ರಲ್ಲಿ ಜಗತ್ತಿನಲ್ಲಿ ಪ್ರಳಯ ಉಂಟಾಗಿ ಜಗತ್ತಿನ ಅಂತ್ಯವಾಗತ್ತೆ ಅಂತ ಬಾಬಾ ವಾಂಗ ತಮ್ಮ ಭವಿಷ್ಯವಾಣಿಯಲ್ಲಿ ಬರೆದಿಟ್ಟಿದ್ದಾರೆ. ಇನ್ನು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆ ಹೆಚ್ಚುತ್ತಾ ಇರುವ ಹಿನ್ನೆಲೆಯಲ್ಲಿ ಹಲವರಲ್ಲಿ ಈಗಾಗಲೇ ಭಾರೀ ಆತಂಕ ಮೂಡಿದೆ. ಇದೆಲ್ಲದರ ಮಧ್ಯೆ ಕಳೆದ ಕೆಲವು ದಿನಗಳಿಂದ ಬಾಬಾ ವಾಂಗ ಅವರ ಭವಿಷ್ಯವಾಣಿಗಳು ಮುನ್ನೆಲೆಗೆ ಬಂದಿದ್ದು ವ್ಯಾಪಕ ಚರ್ಚೆಗೆ ಗ್ರಾಸವಾಗ್ತಾಗಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಸಂಭವಿಸುವ ಬಗ್ಗೆ ಬಾಬಾ ವಾಂಗ ಬಹಳ ವರ್ಷಗಳ ಹಿಂದೆಯೇ ಎಚ್ಚರಿಕೆಯನ್ನ ನೀಡಿದ್ರು ಮತ್ತು ಭವಿಷ್ಯವಾಣಿಯನ್ನ ನುಡಿದಿದ್ರು ಅಂತ ಕೆಲವೊಂದಿಷ್ಟು ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಅಸಲಿಗೆ ಬಾಬಾ ವಾಂಗ ಯುದ್ಧದ ಬಗ್ಗೆ ಹೇಳಿದ್ದೇನು, ಇದು ನಿಜವೇ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಎರಡು ರಾಷ್ಟ್ರಗಳ ನಡುವೆ ಯಾವುದೇ ಯುದ್ಧ ಸಂಭವಿಸುವುದಿಲ್ಲ ಅಂತ ಬಾಬಾ ವಾಂಗ ನುಡಿದಿರುವುದಾಗಿ ವರದಿಗಳು ಉಲ್ಲೇಖಿಸಿವೆ. ಅಸಲಿಗೆ ಬಾಬಾ ವಾಂಗ ನುಡಿದ ಭವಿಷ್ಯವಾಣಿಗಳು ಪ್ರಸ್ತುತ ನಡೀತಾ ಇರುವ ಉಕ್ರೇನ್ ಮತ್ತು ರಷ್ಯಾ ಯುದ್ಧಕ್ಕೆ ಸಾಕ್ಷಿಯಾಗಿದೆ. ಇದರ ಜೊತೆಗೆ ಸಿರಿಯಾ ಅಧ್ಯಕ್ಷ ಪಲಾಮನ್ ಮಾಡಿದಂತಹ ಸಂಗತಿಗಳು ಬಾಬಾ ವಾಂಗ ನುಡಿದ ಭವಿಷ್ಯವಾಣಿಗಳಿಗೆ ತೀರಾ ಹತ್ತಿರದಲ್ಲಿದೆ. ಬಾಬಾ ವಾಂಗ ಅವರ ಭವಿಷ್ಯವಾಣಿಗಳು ಸದ್ಯ ಜಾಗತಿಕ ಮಟ್ಟದಲ್ಲಿ ಅತಿ ಹೆಚ್ಚಾಗಿ ಕಳವಳ ವ್ಯಕ್ತಪಡಿಸುವಂತಹ ಸಾಧ್ಯತೆ ಇದೆ. ಜೊತೆಗೆ ಬಾಬಾ ವಾಂಗ ಎರಡು ರಾಷ್ಟ್ರಗಳ ನಡುವೆ ಭೀಕರ ಯುದ್ಧ ಸಂಭವಿಸುತ್ತೆ ಅಂತ ಹೇಳಿದ್ರು. ಈಗ ಆ ಒಂದು ಭವಿಷ್ಯವಾಣಿಯೂ ಕೂಡ ನಿಜವಾಗಿದೆ. ನಿಮಗೇನನ್ಸುತ್ತೆ ಈ ಭವಿಷ್ಯವಾಣಿಗಳ ಬಗ್ಗೆ? ಕಮೆಂಟ್ ಮೂಲಕ ತಿಳಿಸಿ.